ನಮಸ್ಕಾರ ಗೆಳೆಯರೇ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವಿಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಇವತ್ತಿನ ಕ್ಲಾಸ್ ಷಹಜಹಾನ್. ಈ ಹಿಂದಿನ ಕ್ಲಾಸ್ಗಳಲ್ಲಿ ನಾವು ಮೊಘಲ ಸಾಮ್ರಾಜ್ಯದ ಚಕ್ರವರ್ತಿಗಳಾದ ಬಾಬರ್, ಬಾಬರ್ನ ಮಗ ಹುಮಾಯೂನ್, ಹುಮಾಯೂನ್ನ ಮಗ ಅಕ್ಬರ್, ಅಕ್ಬರ್ನ ಮಗ ಜಹಾಂಗೀರ್, ಈಗ ಜಹಾಂಗೀರ್ನ ಮಗ ಶಹಜಹಾನ್ನ ಕ್ಲಾಸ್ನ ಮಾಡ್ತಾ ಇದ್ದೀವಿ. 1526ರಿಂದ 1707ರೊಳಗೆ ಮೊಘಲ್ ಸಾಮ್ರಾಜ್ಯ ಭಾರತದಲ್ಲಿ ಅಸ್ತಿತ್ವದಲ್ಲಿತ್ತು ಅಂತ ಹೇಳ್ತಾರೆ. ಸೊ ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಒಟ್ಟು 181 ವರ್ಷಗಳು ಗೆಳೆಯರೆ. ಓಕೆ, ಸೊ ಶಹಜಹಾನ್ನ ಆಳ್ವಿಕೆ ಕ್ರಿಸ್ತ ಶಕ 1628ರಿಂದ 1658, ಒಟ್ಟು 30 ವರ್ಷಗಳ ಆಳ್ವಿಕೆಯನ್ನು ಶಹಜಹಾನ್ ನಡೆಸ್ತಾನೆ. ಸೊ ಇವನ ಆಡಳಿತದ ಅವಧಿಯಲ್ಲಿ ಯಾವ ರೀತಿ ಇತ್ತು ಮೊಘಲ್ ಸಾಮ್ರಾಜ್ಯ ಅಂತ ನೋಡೋಣ. ಬನ್ನಿ ಗೆಳೆಯರೆ, ಹಾಗಾದರೆ ಸ್ಟಾರ್ಟ್ ಮಾಡೋಣ. ಶಹಜಹಾನ್ ಕ್ರಿಸ್ತ ಶಕ 1628ರಿಂದ 1658. ಪಾಯಿಂಟ್ ನಂಬರ್ 1, ಶಹಜಹಾನ್ನ ಮೊದಲ ಹೆಸರು ಕುರ್ರಂ. ಗೆಳೆಯರೆ, ಶಹಜಹಾನ್ನ ಮೊದಲ ಹೆಸರು ಏನಪ್ಪಾ ಅಂದ್ರೆ ಕುರ್ರಂ. ಪಾಯಿಂಟ್ ನಂಬರ್ 2, ಶಹಜಹಾನ್ನ ಪತ್ನಿಯ ಹೆಸರು ಏನಪ್ಪಾ ಅಂದ್ರೆ ಮುಮ್ತಾಜ್ ಬೇಗಂ. ಪಾಯಿಂಟ್ ನಂಬರ್ 3, ಶಹಜಹಾನ್ನ ಮಕ್ಕಳು 1 ದಾರಾಶಿಕೋ, 2 ಶೂಜೋ, 3 ಔರಂಗಜೇಬ ಮತ್ತು 4 ಮುರಾದ್. ಶಹಜಹಾನ್ನ ನಂತರದಲ್ಲಿ ಔರಂಗಜೇಬ ಮೊಘಲ್ ಸಾಮ್ರಾಜ್ಯದ ಆಳ್ವಿಕೆಯನ್ನು ನಡೆಸ್ತಾನೆ. ಸೊ ನೆಕ್ಸ್ಟ್ ಪಾರ್ಟಲ್ಲಿ ನೋಡೋಣ. ಪಾಯಿಂಟ್ ನಂಬರ್ 4, ಸೌಧಗಳ ನಿರ್ಮಾಪಕ ಯಾರಪ್ಪ ಅಂದ್ರೆ ಶಹಜಹಾನ್ ಗೆಳೆಯರೆ. ಸೌಧಗಳು ಏನು ಸೌಧಗಳನ್ನು ಕಟ್ಟಿದಾನೆ, ಆ ಸೌಧಗಳ ನಿರ್ಮಾಪಕ ಯಾರಪ್ಪ ಅಂದ್ರೆ ಶಹಜಹಾನ್. ಮಹಲ್ಗಳು, ಸೌಧಗಳಂತಾರಲ್ಲ ಅದು. ಪಾಯಿಂಟ್ ನಂಬರ್ 5, ಶಹಜಹಾನ್ ದೆಹಲಿಯಲ್ಲಿ ಭಾರತದ ಅತಿ ದೊಡ್ಡ ಮಸೀದಿ ಜಾಮಾ ಮಸೀದಿಯನ್ನ ಕಟ್ಟಿಸ್ತಾನೆ ಗೆಳೆಯರೆ. ಪಾಯಿಂಟ್ ನಂಬರ್ 6, ಶಹಜಹಾನ್ ದೆಹಲಿಯಲ್ಲಿ ಕೆಂಪು ಕೋಟೆಯನ್ನ ಕಟ್ಟಿಸ್ತಾನೆ. ಜನವರಿ 26, ಆಗಸ್ಟ್ 15ರಂದು ಕೆಂಪು ಕೋಟೆಯ ಮೇಲೆ ಏನು ತ್ರಿವರ್ಣ ಧ್ವಜವನ್ನು ಹಾರಿಸ್ತಾರೆ. ಆ ತ್ರಿವರ್ಣ ಧ್ವಜ ಹಾರಿಸಿದಂಥ ಕೆಂಪು ಕೋಟೆ ಕಟ್ಟಿಸಿದಂಥವ್ರು ಯಾರಪ್ಪ ಅಂದ್ರೆ ಶಹಜಹಾನ್ ಗೆಳೆಯರೆ. ಶಹಜಹಾನ್ನ ಕಾಲದಲ್ಲಿ ಶಹಜಹಾನ್ ಆ ಕೆಂಪು ಕೋಟೆಯನ್ನ ದೆಹಲಿಯಲ್ಲಿ ಕಟ್ಟಿಸ್ತಾನೆ. ಅದಷ್ಟೇ ಅಲ್ಲ, ದೆಹಲಿಯಲ್ಲಿ ಕಟ್ಟಿಸಿದ ಜಾಮಾ ಮಸೀದಿ ಕೂಡ ಶಹಜಹಾನ್ ಕಟ್ಟಿಸಿರೋದು. ಓಕೆ, ಅದರ ಜೊತೆ ಜೊತೆಗೆ ದೆಹಲಿಯಲ್ಲಿ ಕೆಂಪು ಕೋಟೆಯಲ್ಲಿ ರಂಗ್ ಮಹಲ್, ಮೋತಿ ಮಹಲ್, ದಿವಾನ್ ಇ ಆಮ್ ಮತ್ತು ದಿವಾನ್ ಇ ಖಾಸ್ ಎಂಬ ಕಟ್ಟಡಗಳಿವೆ. ಇವೆಲ್ಲ ಕಟ್ಟಡಗಳನ್ನ ಶಹಜಹಾನ್ ಕಟ್ಟಿಸ್ತಾನೆ ಗೆಳೆಯರೆ. ಓಕೆ, ಪಾಯಿಂಟ್ ನಂಬರ್ 8, ದೆಹಲಿಯ ಕೆಂಪು ಕೋಟೆಯನ್ನ 2007ರಲ್ಲಿ ವಿಶ್ವ ಪರಂಪರೆಯ ಪಟ್ಟಿಗೆ ಸೇರಿಸಲಾಗಿದೆ. ಯುನೆಸ್ಕೋ ಗೆಳೆಯರೆ, ವಿಶ್ವ ಪರಂಪರೆ ಪಟ್ಟಿಗೆ ಯಾವಾಗ? 2007ರಲ್ಲಿ ದೆಹಲಿಯ ಕೆಂಪು ಕೋಟೆಯನ್ನ ಸೇರಿಸಲಾಗಿದೆ. ನೆನ್ಪಿಟ್ಕೊಳ್ಳಿ, it's a very important. Point number 9, ಶಹಜಹಾನನು ಆಗ್ರಾದಲ್ಲಿ ಮೋತಿ ಮಸೀದಿ ಅಥವಾ ಮುತ್ತು ಮಸೀದಿಯನ್ನ ಕಟ್ಟಿಸ್ತಾನೆ.
ಪಾಯಿಂಟ್ ನಂಬರ್ 10, ಷಹಜಹಾನ್ ಆಸ್ಥಾನಕ್ಕೆ ಫ್ರೆಂಚ್ ದಾರ್ಶನಿಕ ಡಾಕ್ಟರ್ ಫ್ರಾಂಕೋಯಿಸ್ ಬೆರ್ನಿಯರ್, ಫ್ರಾನ್ಸಿನ ಪ್ರವಾಸಿ ಟ್ರಾವರ್ನಿಯರ್ ಮತ್ತು ಇಟಲಿಯ ಪ್ರವಾಸಿ ಮನುಸಿ ಭೇಟಿ ನೀಡಿದ್ದರು ಗೆಳೆಯರೆ. ಈ ಮೂವರು ಜನ ಶಹಜಹಾನ್ನ ಆಸ್ಥಾನಕ್ಕೆ ಭೇಟಿ ನೀಡ್ತಾರೆ. ಪಾಯಿಂಟ್ ನಂಬರ್ 11, ಶಹಜಹಾನ್ನ ಕಾಲದಿಂದ ಮೊಘಲ್ ವಾಸ್ತುಶಿಲ್ಪಗಳೆಲ್ಲ ಕಂಡುಬರುವಂಥ ವಿಶಿಷ್ಟ ಅಂಶ ಏನಪ್ಪಾ ಅಂದ್ರೆ ಅರೆಗೋಳವಿಕಾರದ ಸ್ತಂಭಗಳು ಗೆಳೆಯರೆ. ಅರೆ ಗೋಳವಿಕಾರದ ಸ್ತಂಭಗಳು. ನೀವು ತಾಜ್ ಮಹಲ್ನ ನೋಡಿದ್ರೆ ನಿಮಗೆ ತಿಳಿಯುತ್ತೆ ಯಾವ ರೀತಿ ಸ್ತಂಭಗಳು ತಾಜ್ ಮಹಲ್ ಇವೆ ಅಂತ. ಅವೇ ಅರೆ ಗೋಳವಿಕಾರದ ಸ್ತಂಭಗಳು. ಓಕೆ, ಪಾಯಿಂಟ್ ನಂಬರ್ 12, ಭಾರತೀಯ ಇತಿಹಾಸದಲ್ಲಿ ಅಬ್ದುಲ್ ಹಮೀದ್ ಲಾಹೋರಿಯು ಶಹಜಹಾನನ ಅಧಿಕೃತ ಚರಿತ್ರಕಾರನಾಗಿದ್ದ ಗೆಳೆಯರೆ. ಅಬ್ದುಲ್ ಹಮೀದ್ ಲಾಹೋರಿ ಯಾರ ಕಾಲದಲ್ಲಿದ್ದ? ಶಹಜಹಾನ್ನ ಕಾಲದಲ್ಲಿದ್ದ. ಶಹಜಹಾನನ ಅಧಿಕೃತ ಚರಿತ್ರೆಕಾರ ಯಾರಪ್ಪ ಅಂದ್ರೆ Abdul Hamid Lahori. Okay, point number 13, ಮೊಘಲರ ಕಾಲದಲ್ಲಿ ಶಹಜಹಾನ್ನ ಅವಧಿಯನ್ನ ಮೊಘಲರ ಸುವರ್ಣಯುಗ ಅಂದ್ರೆ the golden age of the Mughal ಅಂತ ಕರೆಯಲಾಗತ್ತೆ. ಯಾಕಪ್ಪ ಅಂದ್ರೆ ಇವನ ಕಾಲದಲ್ಲಿ ವಾಸ್ತುಶಿಲ್ಪಗಳು ಒಳ್ಳೆ ಒಳ್ಳೆ ಕಟ್ಟಡಗಳನ್ನ, ಒಳ್ಳೆ ಒಳ್ಳೆ ಸೌಧ ಮಹಲ್ಗಳನ್ನ ಕಟ್ಟಿಸಿದ ಈತ. ಅದಕ್ಕಾಗಿ ಮೊಘಲರ ಕಾಲದ ಶಹಜಹಾನ್ನ ಅವಧಿಯನ್ನ ಏನಂತ ಕರೀತಾರೆ? ಮೊಘಲರ ಸುವರ್ಣಯುಗ ಅಥವಾ the golden age of the Mughals ಅಂತ ಕರೀತಾರೆ. ಪಾಯಿಂಟ್ ನಂಬರ್ 14, ಶಹಜಹಾನನು ಭಾರತದ ಅತಿ ದೊಡ್ಡ ಮಸೀದಿಯಾದ ದೆಹಲಿಯಲ್ಲಿ ಜಾಮಾ ಮಸೀದಿಯನ್ನ ಕಟ್ಟಿಸಿದ ಗೆಳೆಯರೆ. ಓಕೆ, ಅತಿ ದೊಡ್ಡ ಮಸೀದಿ, ಭಾರತದ ಅತಿ ದೊಡ್ಡ ಮಸೀದಿ ಯಾವ್ದಪ್ಪ ಅಂದ್ರೆ ಅದು ಶಹಜಹಾನ್ ಕಟ್ಟಿಸಿದ ದೆಹಲಿಯ ಜಾಮಾ ಮಸೀದಿ. ಪಾಯಿಂಟ್ ನಂಬರ್ 15, ಶಹಜಹಾನ್ನನ್ನು ವಾಸ್ತುಶಿಲ್ಪಕಲೆಯ ರಾಜಕುಮಾರ ಮತ್ತು ಅಭಿಯಂತ ರಾಜ. ಅಭಿಯಂತ ಅಂದ್ರೆ ಇಂಜಿನಿಯರ್, the engineer king ಅಂತ ಕರೀತಾರೆ ಶಹಜಹಾನ್ನನ್ನ. ಏನಂತ ಕರೀತಾರೆ ಶಹಜಹಾನ್ನನ್ನ? The engineer king ಅಥವಾ ಅಭಿಯಂತ. ಕನ್ನಡದ ಪದ ಇದು, ಅಭಿಯಂತರರು ಅಂತ ಬರುತ್ತೆ. ಅಭಿಯಂತರರು ಅಂದ್ರೆ ಇಂಜಿನಿಯರ್ಗಳು ಅಂತ, ಅಭಿಯಂತ ರಾಜ ಅಂತ ಕರೆಯಲಾಗತ್ತೆ. ಓಕೆ, ಪಾಯಿಂಟ್ ನಂಬರ್ 16, ಶಹಜಹಾನನು ಶಹಜಹಾನ್ ಬಾದ್ ಎಂಬ ನಗರವನ್ನ ನಿರ್ಮಾಣ ಮಾಡ್ತಾನೆ. ನೆಕ್ಸ್ಟ್ ಕೇಳಿದ್ರೆ ಶಹಜಹಾನ್ ಕಟ್ಟಿಸಿದ ತಾಜ್ ಮಹಲ್ ಬಗ್ಗೆ ನಾವು ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀವಿ. ತಾಜ್ ಮಹಲ್ ಕ್ರಿಸ್ತ ಶಕ 1632ರಿಂದ 1653ರವರೆಗೆ ಕಟ್ಟಲಾಗತ್ತೆ ತಾಜ್ ಮಹಲ್ನ. ಪಾಯಿಂಟ್ ನಂಬರ್ 1, ಶಹಜಹಾನನು ತನ್ನ ಪತ್ನಿ ಮುಮ್ತಾಜ್ ಬೇಗಂ ಅಥವಾ ಅರ್ಜುಮಂದ್ ಬಾನು ಬೇಗಂ ನೆನಪಿಗಾಗಿ ಉತ್ತರ ಪ್ರದೇಶ ರಾಜ್ಯದ ಆಗ್ರಾದಲ್ಲಿ ತಾಜ್ ಮಹಲನ್ನ ಕಟ್ಟಿಸ್ತಾನೆ. ಈಗಿನ ಉತ್ತರ ಪ್ರದೇಶ ರಾಜ್ಯ, ಆದರೆ ಅವಾಗ ಯಾವುದೇ ರೀತಿಯ ರಾಜ್ಯ ಇರಲಿಲ್ಲ. ಇವಾಗ ನಾವು ಹೇಳ್ತಾ ಇರೋದು ಉತ್ತರ ಪ್ರದೇಶ ರಾಜ್ಯದ ಆಗ್ರಾದಲ್ಲಿ. ಆಗಿನ ಆಗ್ರಾ ಈಗಿನ ಆಗ್ರಾ ಸೇಮ್ ಆಗಿದೆ. ಅವಾಗ ರಾಜ್ಯಗಳಂತಿರ್ಲಿಲ್ಲ, ಅವಾಗ ಆಡಳಿತ ಪ್ರದೇಶಗಳು ಅಥವಾ ಅವ್ರ ಮಂಡಳಗಳು ಆ ರೀತಿ ಇತ್ತು. ಬಟ್ ನಾವು ಹೇಳ್ತಾ ಇರೋದು ಉತ್ತರ ಪ್ರದೇಶ ರಾಜ್ಯದ ಆಗ್ರಾದಲ್ಲಿ ತಾಜ್ ಮಹಲನ್ನ ಕಟ್ಟಿಸ್ತಾನೆ. ಪಾಯಿಂಟ್ ನಂಬರ್ 2, ತಾಜ್ ಮಹಲ್ ಯಮುನಾ ನದಿಯ ಎಡದಂಡೆಯ ಮೇಲಿದೆ. It's a very important, ಯಾಕಂದ್ರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ ಈ ಪ್ರಶ್ನೆಯನ್ನ ಕೇಳಿದ್ದಾರೆ. ತಾಜ್ ಮಹಲ್ ಯಮುನಾ ನದಿಯ ಯಾವ ದಂಡೆಯ ಮೇಲಿದೆ? ತಾಜ್ ಮಹಲ್ ಯಮುನಾ ನದಿಯ ಎಡದಂಡೆಯ ಮೇಲಿದೆ ಗೆಳೆಯರೆ. ಯಮುನಾ ನದಿ ಯಾವ ರೀತಿ ಹರಿತಾಳೆ, ಎಲ್ಲಿಂದ ಸ್ಟಾರ್ಟ್ ಆಗಿ ಎಲ್ಲಿಂದ ಎಂಡ್ ಆಗುತ್ತೆ ಯಮುನಾ ನದಿ, ಆ ವೇ ಮುಖಾಂತರ ಯಮುನಾ ನದಿ ಬಂದ್ಬಿಟ್ಟು ಎಡದಂಡೆಯ ಮೇಲೆ ತಾಜ್ ಮಹಲ್ ನಿಂತಿದೆ. ಓಕೆ, ಪಾಯಿಂಟ್ ನಂಬರ್ 3, ತಾಜ್ ಮಹಲ್ನ ಶಿಲ್ಪಿ ಯಾರಪ್ಪ ಅಂದ್ರೆ ಉಸ್ತಾದ್ ಈಸಾ ಅಥವಾ ಉಸ್ತಾದ್ ಅಹಮದ್ ಲಾಹೋರಿ, ಇವೆರಡು ಒಂದೇ ಹೆಸರು. ಉಸ್ತಾದ್ ಈಸಾ ಅಥವಾ ಉಸ್ತಾದ್ ಅಹಮದ್ ಲಾಹೋರಿ ಎರಡರಲ್ಲಿ ಒಂದ್ ಹೆಸರು ಆಪ್ಷನ್ ಬಂದಿದ್ರೆ ತಾವು ಟಿಕ್ ಮಾಡಬಹುದು. ಓಕೆ, ಪಾಯಿಂಟ್ ನಂಬರ್ 4, ತಾಜ್ ಮಹಲ್ 1983ರಲ್ಲಿ ವಿಶ್ವ ಪರಂಪರೆಯ ಪಟ್ಟಿಗೆ ಸೇರಿದೆ. ಯುನೈಟೆಡ್ ನೇಷನ್ಸ್ ಆಫ್ ಯುನೆಸ್ಕೋ ಗೆಳೆಯರೆ, ಯುನೆಸ್ಕೋ ಪಟ್ಟಿಗೆ ಸೇರಿದೆ ಯಾವಾಗ? 1983ರಲ್ಲಿ. ಪಾಯಿಂಟ್ ನಂಬರ್ 5, ತಾಜ್ ಮಹಲ್ ಅನ್ನ ಸುಮಾರು 22 ವರ್ಷಗಳ ಕಾಲ ಸತತವಾಗಿ ಶ್ರಮಿಸಿ ಸುಮಾರು 20,000 ಕಾರ್ಮಿಕರು ಸೇರಿ ಕಟ್ಟಿದ್ದಾರೆ. ನೆನಪಿರ್ಲಿ, ತಾಜ್ ಮಹಲ್ನ ನಿರ್ಮಾಣ ಯಾವಾಗ ಆಗತ್ತೆ? ಕ್ರಿಸ್ತ ಶಕ 1632ರಿಂದ 1653ರವರೆಗೆ ನಡೆಯುತ್ತೆ. ಸುಮಾರು 22 ವರ್ಷಗಳ ಕಾಲ ಸತತ ಪರಿಶ್ರಮದಿಂದ 20,000 ಕಾರ್ಮಿಕರು ತಾಜ್ ಮಹಲನ್ನ ಕಟ್ತಾರೆ ಗೆಳೆಯರೆ. It's a very important. Point number 6, Taj Mahal ಅನ್ನ ಕುರಿತು ರವೀಂದ್ರನಾಥ್ ಟ್ಯಾಗೋರ್ ಅವರು ಕೆನ್ನೆಯ ಮೇಲಿನ ಚಿರಂತನ ಹನಿ ಅಂತ ಅಭಿಪ್ರಾಯಪಟ್ಟಿದ್ದಾರೆ ಗೆಳೆಯರೆ. ಕೆನ್ನೆಯ ಮೇಲಿನ ಚಿರಂತನ ಹನಿ ಅಂದ್ರೆ ಕೆನ್ನೆಯ ಮೇಲೆ ಯಾವತ್ತೂ ಅಳಿಸಲಾಗಂತ ಒಂದು ಚಿರಂತನ ಹನಿ, ಚಿರಂಜೀವಿ ಚಿರಂತನ ಹನಿ ಯಾವ ರೀತಿ ಇರುತ್ತೆ ಆ ರೀತಿ ತಾಜ್ ಮಹಲ್ ಇದೆ ಅಂತ ರವೀಂದ್ರನಾಥ್ ಟ್ಯಾಗೋರ್ ಅವರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ ಗೆಳೆಯರೆ. ನೆಕ್ಸ್ಟ್, ಶಹಜಹಾನ್ನ ಕಾಲದಲ್ಲಿ ಇನ್ನೊಂದು ಮಯೂರ ಸಿಂಹಾಸನ, ಮಯೂರ ಸಿಂಹಾಸನದ ಬಗ್ಗೆ ಬರುತ್ತೆ. ಏನಪ್ಪ ಈ ಮಯೂರ ಸಿಂಹಾಸನ ಅಂದ್ರೆ, ಮಯೂರ ಸಿಂಹಾಸನ ಶಹಜಹಾನಿಗೆ ಸಂಬಂಧಿಸಿದ್ದು. ಓಕೆ, ನಾವು ಕೇಳ್ತೀವಿ ಇತಿಹಾಸದಲ್ಲಿ, ನಾವು ಕೇಳ್ತೀವಿ ಮಯೂರ ಸಿಂಹಾಸನದಂತ ಇನ್ನೊಂದು ಸಿಂಹಾಸನ ಹಿಂದೆ ನಿರ್ಮಾಣ ಆಗಿಲ್ಲ, ಮುಂದೆ ಯಾವತ್ತೂ ನಿರ್ಮಾಣ ಆಗೋದಿಲ್ಲ ಅಂತ ಕೇಳ್ಪಡ್ತೀವಿ. ಆ ಮಯೂರ ಸಿಂಹಾಸನ ಅದೇ ರೀತಿಯಾಗಿತ್ತು, ಅದರ ಮೇಲೆ ಕೂತ್ಕೊಂಡೇ ಶಹಜಹಾನ್ ಆಳ್ವಿಕೆಯನ್ನ ನಡೆಸ್ತಾ ಇದ್ದ ಗೆಳೆಯರೆ. ಸಿಂಹಾಸನದ ಮೇಲೆ, ಯಾವ ಸಿಂಹಾಸನ? ಮಯೂರ ಸಿಂಹಾಸನದ ಮೇಲೆ ಕೂತ್ಕೊಂಡು ಶಹಜಹಾನ್ ಆಳ್ವಿಕೆ 30 ವರ್ಷಗಳ ಕಾಲ ಮೊಘಲ್ ಸಾಮ್ರಾಜ್ಯವನ್ನ ಆಳಿದ ಗೆಳೆಯರೆ. ಪಾಯಿಂಟ್ ನಂಬರ್ 2, ಮಯೂರ ಸಿಂಹಾಸನ ಶಿಲ್ಪಿ ಯಾರಪ್ಪ ಅಂದ್ರೆ ಬಾದಲ್ ಖಾನ್ ಅಥವಾ ಬೇಬದಲ್ ಖಾನ್ ಅಂತ. ಓಕೆ, ಪಾಯಿಂಟ್ ನಂಬರ್ 3, ಮಯೂರ ಸಿಂಹಾಸನವನ್ನ 1 ಲಕ್ಷ ತೊಲ ಗೆಳೆಯರೆ, ಮಯೂರ ಸಿಂಹಾಸನವನ್ನ 1 ಲಕ್ಷ ತೊಲ ಅಥವಾ 1,000 ಕೆಜಿ ಬಂಗಾರದಿಂದ ನಿರ್ಮಿಸಲಾಗಿದೆ. ಇವಾಗ ನಿರ್ಮಾಣ ಮಾಡಕ್ ಹೋದ್ರೆ ಸಾವಿರಾರು ಅಲ್ಲ, ಲಕ್ಷ ಕೋಟಿ ಬೇಕು, ಸಾವಿರಾರು ಕೋಟಿ ಬೇಕಾಗತ್ತೆ. ಯಾಕಂದ್ರೆ ಒಂದು ತೊಲ ಗೆಳೆಯರೆ, ಒಂದು ತೊಲ ಚಿನ್ನಕ್ಕೆ ಇವಾಗ 1 ಲಕ್ಷ ರೇಟ್ ಇದೆ. ಒಂದು ತೊಲ ಚಿನ್ನಕ್ಕೆ 1 ಲಕ್ಷ ರೇಟ್ ಇದೆ. 10 ತೊಲ ಅಂದರೆ 100 ಗ್ರಾಮ್ ಆಯಿತು. 100 ತೊಲ ಅಂದರೆ 1 ಕೆಜಿ ಆಯಿತು. ಆ ರೀತಿ 1 ಲಕ್ಷ ತೊಲ ಅಂದರೆ 1000 ಕೆಜಿ ಬಂಗಾರದಿಂದ ನಿರ್ಮಿಸಲಾಗಿತ್ತು. ಓಕೆ, ಪಾಯಿಂಟ್ ನಂಬರ್ 4, ಮಯೂರ ಸಿಂಹಾಸನವನ್ನು ನಿರ್ಮಿಸಲು 7 ವರ್ಷಗಳ ಸಮಯ ಬೇಕಾಗಿದೆ ಗೆಳೆಯರೆ. ಮಯೂರ ಸಿಂಹಾಸನ ನಿರ್ಮಾಣ ಮಾಡಲು 7 ವರ್ಷ ಸಮಯವನ್ನು ತೆಗೆದುಕೊಂಡಿದ್ದಾರೆ. ಪಾಯಿಂಟ್ ನಂಬರ್ 5, ಮಯೂರ ಸಿಂಹಾಸನವನ್ನು ನಿರ್ಮಿಸಲು 1 ಕೋಟಿ ರೂಪಾಯಿ ಅಂದಿನ ವೆಚ್ಚವಾಗಿತ್ತು ಗೆಳೆಯರೆ. ಅಂದೇ ಯಾವಾಗ? 16ನೇ ಶತಮಾನದಲ್ಲಿ ಮಯೂರ ಸಿಂಹಾಸನವನ್ನ 1000 ಕೆಜಿ ಚಿನ್ನದಿಂದ ನಿರ್ಮಿಸಲು ಕೂಡ 1 ಕೋಟಿ ರೂಪಾಯಿ ಅಂದಿನ ವೆಚ್ಚವಾಗಿತ್ತು ಅಂತ ಹೇಳ್ತಾರೆ. ಓಕೆ, ಪಾಯಿಂಟ್ ನಂಬರ್ 6, ಮಯೂರ ಸಿಂಹಾಸನವನ್ನ 1738 ಅಥವಾ 1739ರಲ್ಲಿ ಪರ್ಷಿಯಾ ದೇಶದ ರಾಜ ನಾದಿರ್ ಶಾ ಭಾರತದ ಮೇಲೆ ದಾಳಿ ಮಾಡಿ ತೆಗೆದುಕೊಂಡು ಹೋಗಿದ್ದಾನೆ. ಅಂದ್ರೆ ಭಾರತದ ಯಾವುದೇ ಅಮೂಲ್ಯವಾದ ವಸ್ತುಗಳು ಭಾರತದಲ್ಲಿಲ್ಲ, ವಿದೇಶಗಳಲ್ಲಿದೆ, ವಿದೇಶಗಳ ಸಂಗ್ರಹಾಲಯಗಳಲ್ಲಿ ಇದೆ. ಭಾರತದಲ್ಲಿ ಏನೂ ಇಲ್ಲ. ಜನಸಂಖ್ಯೆ ಒಂದು ಬಿಟ್ಟು ಭಾರತದಲ್ಲಿ ಯಾವುದೇ ರೀತಿಯ ವಿಶಿಷ್ಟವಾದ ಅಮೂಲ್ಯವಾದ ಯಾವುದೇ ವಸ್ತುಗಳು ಕೂಡ ಭಾರತದಲ್ಲಿ ಇಲ್ಲ. ಇತಿಹಾಸದಲ್ಲಿರುವಂಥ ಯಾವುದೇ ವಿಶಿಷ್ಟವಾದ ಅಮೂಲ್ಯವಾದ ವಸ್ತುಗಳು ಕೂಡ ಭಾರತದಲ್ಲಿ ಇಲ್ಲ ಗೆಳೆಯರೆ. ಓಕೆ ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.